ಈಗ Siddaramaiah Siddaramaiah ಅವರು ಸ್ಥಿಮಿತವನ್ನು ಕಳ್ಕೊಂತಿದ್ದಾರೆ ಅಂತ ಹೇಳಿ ಸಾಕಷ್ಟು ಚರ್ಚೆ ಮಾಡ್ತಾರೆ
Thank you.
ಸರ್, ಈಗ ಮೊನ್ನೆ
ಸರ್.
ಹೇಳ್ದು ಹೇಳ್ದವ್ರು ಸ್ಥಿಮಿತ ಸರಿಗಿಲ್ಲ.
ಬೆಳಗಾವಿಯಲ್ಲಿ
ಅವ್ರು ಯಾರು ಹೇಳಿದ್ದಾರೆ ಅವ್ರಿಗೆ ಸ್ಥಿಮಿತ ಸರಿ ಇಲ್ಲ.
ಅಲ್ಲ ಸರ್, ಬೆಳಗಾವಿ ಇನ್ಸಿಡೆಂಟ್ ಏನು ಸರ್ ಅದು?
ಸರ್ ಇನ್ನೊಂದು
ಅವರು ಹೊಡೆಯಕ್ಕೆ
ಏ
ತಾಳ್ಮೆ ಕಳ್ಕೊಂಡಿದ್ದಾರೆ ಅನ್ನೋ
ಹೋಗಿದ್ರ ಅಥವಾ?
ತಾಳ್ ಅಲ್ಲ ರೀ, ಕೇಳ್ರಿ ಇಲ್ಲಿ. ಈಗ ಬಿಜೆಪಿ ಅವರು ಫಂಕ್ಷನ್ಗಳು ಮಾಡ್ತಾರೆ, ನಮ್ ಕಡೆಯವ್ರು ಯಾರನ್ನ ಹೋಗಿ ಡಯಾಸ್ ಹತ್ರ ಕೂತ್ಕೊಂಡು ಡಯಾಸ್ ಮೇಲೆ ಕೂತ್ಕೊಂಡು ಅವ್ರಿಗೆ ಧಿಕ್ಕಾರ ಕೂಗ್ತೀವ? ಕೂಗಿರೋದು ಯಾವ್ದಾರ ನಿದರ್ಶನ ಇದ್ರೆ ಹೇಳಿ. ಇವ್ರು ಬಂದು ಇವರು ಕಾಂಗ್ರೆಸ್ ಶಾಲ್ ಹಾಕೊಂಡು ಬಂದು ಕೂತ್ಕೊಂಡ್ಬಿಟ್ಟು ಧಿಕ್ಕಾರ ಕೂಗಿದ್ರೆ ಅವ್ರು ಹೇಡಿಗಳು ಅಂತ ಕರಿಬೇಕೋ, ಆ ಪಕ್ಷದ ಮುಖಂಡರು ಅಂತ ಕರಿಬೇಕೋ, ನೀವೇ ತೀರ್ಮಾನ ಮಾಡಿ.
ಅಲ್ಲ ಸರ್, ಈಗ ಪೊಲೀಸರ ಮೇಲೆ ಆ ರೀತಿ ವರ್ತನೆ ಸರಿನಾ ಹೇಗೆ ಅಂತ?
ಸರ್ ಸಿದ್ದರಾಮಯ್ಯ ಅವ್ರಿಗೆ
ಅದು ಯಾರು ವರ್ತನೆ ಏನ್ ಹೇಳಿದಾರೆ, ಏನಾಯ್ತು, ಏನ್ ವರ್ತನೆ?
ಸಿ ಎಂ ಅವರು ಅಲ್ಲ, ಸಿಂಗಲ್ ವರ್ಡ್ ಇಂದ ಕರೀತಾರೆ.
ಸಿಂಗಲ್ ವರ್ಡ್ ಇಂದ ಕರೀತಾರೆ ಅಂತ ಅಂದ್ರೆ ಸಿಂಗಲ್ ವರ್ಡ್ ಅಂದ್ರೆ ನೀವ್ ಯಾಕೆ ಅನ್ಕೊಂತೀರಿ? ಅದೇ ಪ್ರೀತಿಯಿಂದ ಕರೆದಿರೋ ವರ್ಡ್ ಅಂತ ಯಾಕೆ ತಿಳ್ಕೊಬಾರ್ದು?
ಅಲ್ಲ, ಕೈ ಎತ್ತಿದ್ದು.
ಈಗ ಕೈ ಎತ್ತಿರೋ ಚರ್ಚೆ ಆಗ್ತಾ ಇದೆ ಸರ್.
ಈಗ ಕೈ ಕೈ
ಹಂಗಾಗಿ ಕೈ ಎತ್ತಿದ್ರಲ್ಲ.
ಅಲ್ಲ, ಕೈ ಅವ್ರ ಮೇಲೆ ಕೈ.
ಯಾರ ಮೇಲೆ ಕೈ ಎತ್ತಿದ್ರು ನೋಡ್ರಿ, ಇವೆಲ್ಲ ನೀವು ಮಾಧ್ಯಮದಲ್ಲಿ ಸೃಷ್ಟಿ ಮಾಡಕ್ ಹೋಗ್ಬೇಡಿ. ಅವ್ರು ಯಾರ ಮೇಲೂ ಕೈ ಎತ್ತೋರು ಅಲ್ಲ. ಅವರು ಅವ್ರು ಮಾತಾಡೋದೇ ವರ್ಡ್ ಸ್ವಭಾವನಪ್ಪ. ನೀವೇ ನೋಡಿಲ್ವ ಅವ್ರನ್ನ? ಅವ್ರು ಯಾರೋ ಮಾತಾಡಿದಿರೋ ಹಾ ಅಂತಾರೆ, ಹಂಗಂತಿದಂಗೆ ಗಾಬರಿ ಆಗ್ಬಿಡ್ತಾರೆ. ಅದಕ್ಕೆ ಏನಪ್ಪ ಹಿಂಗೆ ಈ ಮನುಷ್ಯ ಅಂತ ನೀವು ಅನ್ಕೊಂತೀರಿ. ಆ ಥರ ಎಲ್ಲ ಮನುಷ್ಯನ ಹೃದಯ ಮಾತ್ರ ಬಹಳ ಸ್ವಚ್ಛ ಹೃದಯ ಮತ್ತೆ ಶ್ರೀಮಂತ ಹೃದಯ ಇದೆ, ಬಡವ್ರ ಪರವಾಗಿ ಸ್ಪಂದಿಸ್ತಕ್ಕಂಥ ಹೃದಯ ಇದೆ. ಅದನ್ನ ನೀವು ಹೇಳಿ ಆ ಅಂತ ಕೂಗಿದ್ರು, ಯಾರು ಏಕ ಎಂಥದ್ದು ಏಕವಚನದಲ್ಲಿ ಮಾತಾಡಿದ್ರು ಪ್ರೀತಿಯಿಂದ.
ಸರ್ ಈಗ
ಈಗ ನಾವು ಈಗ ದೇವ್ರ ನೀವು ಯಾವ ಅಂತ ದೇವ್ರನ್ನಲ್ವ ನಾವು ಒಂದೊಂದ್ಸರಿ ಅಂತೀವನ್ನಲ್ವ? ಹಾ, ಹಂಗೆ ಇರ್ಲಿ.
ಸರ್
ವಿಶ್ವಾಸಕ್ಕೆ ಮಾತಾಡಿರ್ತಾರೆ, ಏನಾದ್ರು ಮಾತಾಡಿದಾರೆ ಆ ರೀತಿ ಅಂತ ನೀವು ಹೇಳೋ ರೀತಿ ಇದ್ರೆ ಅದನ್ನ ಯಾರು ಅನ್ಯತಾ ಭಾವಿಸ್ಬಾರ್ದು.
ಸರ್ ಸಿದ್ದರಾಮಯ್ಯ ಅವರು ಸರ್
Thank you.
ಸರ್ ಸರ್ ಈಗ.
ಸಿದ್ದರಾಮಯ್ಯ ಅವರು Pakisthan ದ ನಿಂತ್ಕೊಂಡ್ರೆ ಒಳ್ಳೆ ಓಟ್ ಸಿಗುತ್ತೆ ಅನ್ನೋ ಅಂತಂದು ಆರು ವರ್ಷಕ್ಕೆ ಅವರು ವ್ಯಂಗ್ಯ ಮಾಡಿರ್ತಾರೆ ಸರ್.
ರೀ, ಅವರು ವ್ಯಂಗ್ಯ ಆಡ್ತಾರೆ. ಈಗ ವಿರೋಧ ಪಕ್ಷದವ್ರಿಗೆ ಏನು ಕೆಲಸ ಇಲ್ವಲ್ಲಪ್ಪ.
ಹ್ಮ್.
ಈಗ ಯಾರ್ದು ಈಗ ಬೈ ಎಲೆಕ್ಷನ್ಗಳು ಏನಾಯ್ತು, ಇವರೆಲ್ಲ ಲೋಕಸಭೆಗೆ ಗೆದ್ಬಿಟ್ಟಿದೀವಿ ಅಂತ ಹೊರಟ್ಬಿಟ್ರಲ್ಲ, ಬೈ ಎಲೆಕ್ಷನ್ಗಳೆಲ್ಲ ಏನಾದೋ. ಅದರಿಂದ ಜನರ ಪ್ರೀತಿ, ನಮ್ಮ ಗ್ಯಾರಂಟಿಗಳೇನಿದ್ದಾವೆ ಅದು ಜನರ ಮನಸ್ಸಿನಲ್ಲಿ ಕೂ ಕೂತಿದೆ. ಆ ಜನರ ಮನಸ್ಸನ್ನು ಬೇರೆ ರೀತಿಯಲ್ಲಿ ಅವರಲ್ಲಿ ಅಸಮಾಧಾನ ಉಂಟು ಮಾಡಲಿಕ್ಕೆ ಈ ರೀತಿಯ ಭಾವನೆಗಳನ್ನು ಹೇಳ್ತಾರೆ. ವಿರೋಧ ಪಕ್ಷದವರು ಏನು ಹೇಳಂಗಿಲ್ವಲ್ಲ. ಈಗೆಲ್ಲ ಒಂದೊಂದು, ಈಗ ಮೊನ್ನೆ ನಿಮ್ಗೆ ಈಗಾಗಲೇ ಹೇಳ್ದಂಗೆ ಮೂರು ಸಾವಿರದ ಆರುನೂರ ಇಪ್ಪತ್ತು ಕೋಟಿಯಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಮಂಜೂರಾತಿಯನ್ನು ಎಂ ಎಂ ಎಲ್ ಸಚಿವ ಸಂಪುಟದ ಸಭೆಯಲ್ಲಿ ಮಂಜೂರಾತಿ ಮಾಡಿದೆ. ದುಡ್ಡೇ ಇಲ್ದಿರ ಮಂಜೂರಾತಿ ಮಾಡೋಕ್ಕಾಗ್ತದ? ಹಾಗಾಗಿ ಎಲ್ಲ ಸುಳ್ಳು ಅಪಪ್ರಚಾರಗಳನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ವಿರೋಧ ಪಕ್ಷದವ್ರಿಗೆ ಇನ್ನೇನು ಕೆಲಸ ಇಲ್ಲ, ಅಪಪ್ರಚಾರ ಮಾಡೋದು, ಸುಳ್ಳನ್ನು ಸತ್ಯ ಮಾಡೋಕೆ ಹೊರಟಿದ್ದಾರೆ. ಅದರಲ್ಲಿ ಅವರಿಗೆ ಯಶಸ್ಸು ಆಗಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ.
ಸರ್ ಈಗ.